ಅಲ್ಲ, ನನಗೊಂದು ಏನು ಅರ್ಥ ಆಗೋಲ್ದಂದ್ರ, ಈ ಗುಣೆದಾಗ ಏನ ಹೂಜೆ ಅಂತದಿತ್ತಲ್ಲ, ಇಲ್ಲಿ ಗಣಪತಿ ವಿಗ್ರಹ ತಂದಿಟ್ಟಿದ್ಯಾರು? ಪೂಜೆ ಯಾರು ಮಾಡ್ರಿ ಇಲ್ಲಿ? ಎದಕ್ಕೆ ಹಂಗೆ ಚೇಂಜ್ ಮಾಡಕತ್ತೀರಿ ನೀವು?
<laughs> ಅತ್ತಿಯರ, ಯಾಕ್ರಿ ಹಂಗ್ ಕೇಳಾಕತ್ತೀರಿ? ಅತ್ತಿಯರ ಪೂಜೆ ಮಾಡ್ಯಾರ, ಇನ್ಯಾರು ಮಾಡ್ತಾರ? ಯಾಕ ನಿನ್ನೆ ಹಂಗಾತಲ್ಲ, ನಂಗೆ ಬಹಳ ಹೆದರಿಕೆ ಆಗ್ಬಿಡ್ತೀರಿ. ಅದಕ್ಕ ಮನೆ ತುಂಬಾ ದೇವ್ರ ವಿಗ್ರಹ, ದೇವ್ರ ಪೂಜೆ ಮಾಡ್ಬೇಕು, ಆಮೇಲೆ ಫೋಟೋ ಎಲ್ಲ ಇಟ್ಟೇನ್ರಿ. ವರಂಡದಾಗೂ ಅಷ್ಟ ಏನು ಇದ್ದಿದ್ದಿಲ್ಲ, ಒಂದೇನೋ ಹೂಜಿ ಅಂತದ್ ಇಟ್ಟಿದ್ರಲ್ಲಿ, ಅದು ಚಂದ ಕಾಣಕತ್ತಿದ್ದಿಲ್ಲ. ಈಗ ನೋಡ್ರಿ ಎಷ್ಟ್ ಚಂದ ಕಾಣಕತ್ತೈತಿ. ಅದಕ್ಕ ಮೊದ್ಲು ಹೋಗಿ ವಿಗ್ರಹ ತಗೊಂಬಂದ್ ಇಟ್ಬಿಟ್ಟಾರ್ರಿ ಇವರು. ಮುಂಜಾನೆ ಹೋಗಿದ್ರಿ, ಅಲ್ಲೆಲ್ಲ ರಾಜಸ್ಥಾನದವ್ರು ಯಾರು ಬಂದು ಕೂತಾರಲ್ರಿ, ಅಲ್ಲಿ ಹೋಗಿದ್ರಿ ತರಕ.
ಓ ಹೌದಲ್ಲ, ಚೇಂಜ್ ಮಾಡಿರಿ, ಭಾಳ ಚೆನ್ನಾಗಾಗೈತಿ, ಭಾಳ ಚಂದ ಕಾಣಕತ್ತೈತೆ ಅದು. ನಾ ದೇವ್ರ ಮನಿನೇನೋ ಅನ್ಕೊಂಡ್ಬಿಟ್ಟೆ ನೋಡಿದ ತಕ್ಷಣ, ಅಷ್ಟ್ ಚಂದ ಕಾಣತೈತ್ ಬಿಡು. ವರಂಡದಾಗೂ ದೇವ್ರು, ಹಾಲ್ನ್ಯಾಗೂ ದೇವ್ರು, ದೇವ್ರ ಮನೆಗೂ ದೇವ್ರು, ಎಷ್ಟ್ ಚಂದ ಕಾಣಕತ್ತೈತ್ ಮನಿ. ಕರೇನ ಏನೋ ಹಬ್ಬ ಮಾಡಿರ ನನಂಗೆ ಕಾಣಕತ್ತೈತ್ ನೋಡ್ರಿ. ಓ, ಈ ಗದ್ದಲದಾಗ ನಾ ಬಂದ್ ವಿಷಯನ ಮರ್ತೆ, ನಡೀರಿ ಕೂತ್ಕೊಂಡು ಮಾತಾಡೋಣ.
ಅಯ್ಯೋ ಸರ್, ಕ್ಷಮಿಸ್ರಿ. ನಡೀರಿ ಕುತ್ಕೊಳ್ರಿ. ಅತ್ತಿಯರ, ಅದ್ರ ಬಗ್ಗೆ ಆಮೇಲೆ ಮಾತಾಡನ್ರಿ, ಮೊದ್ಲು ಬರ್ರಿ ಕುತ್ಕೊಳ್ಳೋಣ.
ಮಾಡ್ರಿ ಮಾಡ್ರಿ, ಅದು ಎಷ್ಟು ಮಾಡ್ತೀರೋ, ಅದು ಏನು ಮಾಡ್ತೀರೋ, ಹೆಂಗೆ ಹೆಂಗೆ ಉರಿತೀರೋ ಉರಿರಿ.
ಅಮ್ಮ, ಇನ್ನೊಂದ್ ವಿಷಯ ಏನ್ ಗೊತ್ತನ? ಇನ್ಮ್ಯಾಗ ಮುಂಜಾನೆ ಪೂಜಾ ದಿನಾ ಮಾಡೋದಂತ, ಆಮೇಲೆ ಸಂಜೆ ಮುಂದೆ ದಿನಾ ಭಜನೆ ಮಾಡೋದಂತ, ಗೊತ್ತನ?
ಮಾಡ್ರಿವಾ ಮಾಡ್ರಿ, ದಿನಾ ಭಜನಿ ಮಾಡ್ರಿ, ಪೂಜಾ ಮಾಡ್ರಿ, ಮಾಡ್ರಿ. ಈಗ ವಿನೋದ್ ಅಂಕಲ್ ಜೊತೆ ಮಾತಾಡೋಣ ಕುತ್ಕೊಂಡು, ಆಮೇಲೆ ಪೂಜಾ ಪುನಸ್ಕಾರ ಮಾಡುವಂತ್ರಿ ಅಂತ. ಎಂದೂ ಇಲ್ಲದೆ ಇರೋ ಭಕ್ತಿ ನಿಮ್ಮ ಅಮ್ಮಗ ನೀವು ಬಂದ ಮೇಲೆ ಬಂದೆ ದೇವ್ರ ಮ್ಯಾಗ. ನಡ್ರಿ ಕುಂದ್ರ ನಡ್ರಿ.
ಅಮ್ಮರ ಬರ್ರಿ, ನೀವು ಕುಂದ್ರಿ, ಬರ್ರಿ ನೀವು ಬರ್ರಿ.
ಅಲ್ಲ ಯಮುನ, ಯಾಕೆ ಕರ್ಸಿ ನೀನು ಲಾಯರ್ನಂತ ಗೊತ್ತಾಗಲ್ದವ ನನಗೆ. ಕುಂದ್ರಕ್ಕ ಗೊತ್ತಾಗತ್ತೆ. ರಾಮಣ್ಣಗೇನ ಸಿಕ್ಕಿದ್ರಂತ ಲಾಯರ್, ಅವ್ರ ಅದ ವಿಷಯನೆಲ್ಲ ಹೇಳಿದ್ರು, ನಿಂಗೆ ಗೊತ್ತೈತಲ್ಲ. ಮಾವರು ಎಲ್ಲ ಆಸ್ತಿನೂ ಶ್ವೇತನ ಹೆಸರಿಗೆ ಬರ್ದಾರ. ಹೌದು, ಶ್ವೇತನ ಹೆಸರಿಗೆ ಎಲ್ಲಾನು ಬರ್ದಾರ ನಿಮ್ಮ ಮಾವ. ಈಗ ಏನಾತ? ಏನಾಗಿಲ್ಲಕ್ಕ, ಏನೂ ಆಗಿಲ್ಲ. ಆಕಿನ್ನ ಮೈನರಲ್ಲ, ಅಷ್ಟಕ್ಕೊಂದು ಆಸ್ತಿ ಆಕೆ ಹೆಸ್ರಿಗಿದ್ರ ಗೊತ್ತಾದರೂ ಆಕಿನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗೋ ಚಾನ್ಸ್ ಇರತ್ತ. ಇಲ್ಲ ಅಂದ್ರೆ ನಾಳೆ ಆಕೆ ಮದುವೆ ಆದ್ಮ್ಯಾಗ, ಮದುವೆ ಆಗಿ ಹೋದ್ಮ್ಯಾಗ ಎಲ್ಲಾನು ಆಕೆ ಗಂಡ ಮನೆಯವ್ರಿಗೆ ಸೇರೋ ಚಾನ್ಸಸ್ಸು ಇರುತ್ತಾ ಅಂತ ನಮಗನಿಸ್ತು. ಅಂದ್ರೆ ನನಗೂ ಮತ್ತು ನಿಮ್ಮ ಐದ್ನಂಗೂ ಅನಿಸ್ತವ. ಅದಕ್ಕೆ ಸುಮ್ಮನೆ ಯಾಕೆ ಆಸ್ತಿ ಎಲ್ಲ ಹೇರ್ಪಾಲಾಗದು? ಅದು ಏನೈತಿ ಆಸ್ತಿ ಬಗ್ಗೆ ಎಲ್ಲ ನಾವು ಮಾತಾಡಿ ಯಾರ್ಯಾರಿಗೆ ಏನು ಸೇರ್ಬೇಕು ಅದನ್ನು ಕೊಟ್ಟು ಬಿಟ್ರೆ ಚಲೋ ಅಲ್ಲ ಅಂತ. ಯಾಕಂದ್ರೆ ಮೈನರ್ ಅದಾಳಲ್ಲ, ಅದಕ್ಕೆ.
ಹಾ, ಈಗ ಆಕಿ ಮೈನರ್ ಇರೋದ್ರಿಂದ ಆಕಿ ಸೈನ್ ಮಾಡಿ ಒಪ್ಪಿಗೆ ಕೊಟ್ಟು ಆಕಿ ಗಾರ್ಡಿಯನ್ ಅಂತ ಹೇಳಿ ಅವ್ರ ತಂದೆನ ಇಟ್ಟಾರ. ಯಾಕ ಮೈನರ್ ಇರೋ ಕಾರಣ ಅವ್ರ ಗೈಡ್ಲೈನ್ಸ್ ಒಳಗ, ಅವ್ರ ತಂದೆಯವ್ರ ಗೈಡ್ಲೈನ್ಸ್ ಒಳಗ ಆಕಿ ಆಸ್ತಿನ ಯಾರಿಗೆ ಬೇಕಾದ್ರೂ ಕೊಡ್ಬೋದು.
ಇರ್ಲಿ ಬಿಡು, ಆಕಿ ಹೆಸರಲ್ಲೇನ, ಅದೇನಾಗತ್ತ? ಅವರಪ್ಪ ಆಕಿ ವಯಸ್ಸಿಗೆ ಬಂದ್ಮೇಲೆ ಬೇಕಾದ್ರೆ ನೋಡೋಣಂತ. ಅಯ್ಯೋ ಯಕ್ಕ, ನಿನಗೆ ಅದಕ್ಕೆ ಬುದ್ಧಿಲ್ಲ ಅನ್ನೋದು ಬೇ. ನಾನು ಈಗ ನಾಳೆ ವಯಸ್ಸಿಗೆ ಬಂದ್ಮ್ಯಾಗ ಹಿಂಗ ಬುದ್ಧಿ ಇರುತ್ತಂತ ಮಾಡಿ ನೀನು ಹುಡುಗರ್ದು 108 ಆಸಕ್ತಿ ಇರ್ತಾವು, 108 ಈಗ ಫೋನು ಅವು ಇವು ನೋಡ್ತಾರ, ಲವ್ ಪವು ಅಂತ ಮಾಡಿ ಓಡೋದ್ಲಂದ್ರ ಏನ್ ಮಾಡ್ತಿದಿ? ಪೂರಾ ಆಸ್ತಿ ಹೆಸರಿರುತ್ತ. ಆಮೇಲೆ ಅವ್ರ ಅಪ್ಪಗ ಅವ್ರವ್ಗ ಈಗ ಹಿಂದೆ ಇನ್ನೊಂದು ಆತಪ್ಪ. ಈಗ ಆಕಿ 9ನೇ ಕ್ಲಾಸ್ ಅದಾಳ, ಅದು ಬೇರೆ ವಿಷಯ. ಇನ್ನೊಂದು ಅಪ್ಪಿ ತಪ್ಪಿ ಆತ, ಹೇಳಕ್ಕಾಗಿಲ್ಲ, ದೇವ್ರ ಕೊಂಡು ಬಿಟ್ಟ. ಮತ್ತ ಅದಕ್ಕ ಆ ಕೂಸಿಗೆ ಬೇಕಲ್ಲ. ಅದಕ್ಕ ನಾ ಏನ್ ಹೇಳ್ತೀನಂದ್ರ, ಈಗ ನೋಡು, ಮಾವುಗುನು ಮತ್ತ ಮಾದೇವ್ಗುನು ಒಂದಿಟ್ಟು ಏಟ್ರ ಆಸ್ತಿ ಕೊಡ್ಬೇಕಂತಿತ್ತು. ನಿನಗೆ ಗೊತ್ತೈತಲ್ಲವ ನಿಮ್ಮ ಇದ್ದಿನ ಹಣೆ ಬರ, ಹೌದಿಲ್ಲ? ಅದಕ್ಕೆ ಹೇಳಕತ್ತೀನಿ ನಾನು. ಒಂದಿಟ್ಟು ಮಾದೇವಿಗೂ ಕೊಟ್ಟು, ಒಂದಿಟ್ಟು ರಾಮಣ್ಣಗೂ ಕೊಟ್ಟು, ಓಟು ಓಟು ಬೇಕಾರ ನನಗೊಂದಿಟ್ಟು ಏನಾರ ನಿಮ್ಮ ಮೈದ್ನಂಗು ಹೆಸರು ಒಂದಿಟ್ಟು ಏಟ್ರ ಇಟ್ರಂದ್ರ, ನಾಳೆ ನಮ್ಮ ಮಕ್ಕಳು ನೋಡ್ಕೊಳ್ಳಿಲ್ಲ ಅಂದ್ರೆ ಮತ್ತು ನಾವು ಇಬ್ರು ಗಂಡ ಹೆಂಡ್ತಿನೂ ಬೀದಿಗೆ ಬೀಳ್ತೀವಲ್ಲ ಯಕ್ಕ. ಆ ಕಾರಣಕ್ಕವ, ಮತ್ತೆ ನನಗೇನು ಆಸ್ತಿ ಮ್ಯಾಗ ಆಸೆ ಇಲ್ಲ. ನಾವು ಯೋಚನೆ ಮಾಡಿ ಈಗಾಗಲೇ 9ನೇ ಕ್ಲಾಸು, ಇನ್ನೊಂದು 3 ವರ್ಷಕ್ಕೆ, ಇನ್ನೊಂದು 3-4 ವರ್ಷಕ್ಕೆ 18 ಆಗೇ ಬಿಡ್ತಾವಲ್ಲ, ಅದಕ್ಕೆ ನೋಡ ಯಾಕ. ಹೌದಲ್ಲ, ಇಷ್ಟೆಲ್ಲ ನಾ ಯೋಚನೆ ಮಾಡ್ಲಿಲ್ಲ ನೋಡು. ಅದು ನಿಮ್ಮ ಮಾವನು ಏನು ಶಾಣೆ ಅಲ್ ಬಿಡ ಯಾವಾಗ ಖರೇನ. ಒಂದ್ ಮಾತು ಲಾಯರ್ನ ಕೇಳ್ಬೇಕು ಬಿಡ್ಬೇಕು ಏನಿಲ್ಲ, ಹಾಗ ಹುಯ್ಯನ ಮೊಮ್ಮಗಳ ಹೆಸರೆಲ್ಲ ಬರ್ಸ್ಕೊಂತ ಬಿಟ್ಟ. ಹಿಂಗ ಹಾಕೊಂಡ್ ನೋಡು. ಹೌದ್ಲಾ ಸೋಮನಾಥ? ಕೇಳೋದ್ ಕರೆ ಐತಿ. ಆದ್ರ ಮಾದೇವಿಗೂ ಮತ್ತು ರಾಮಣ್ಣಗೂ ಯಾಕೆ ಆಸ್ತಿ ಕೊಡ್ಬೇಕಂದಂಗ? ಆಮೇಲೆ ನಿನಗೂ ಮತ್ತು ಮಾಲಿಂಗುಗೂ ಯಾಕೆ ಕೊಡ್ಬೇಕು ಆಸ್ತಿನ? ನನಗೆ ಗೊತ್ತಾಗಲ್ದವ. ನೀವ್ಯಾಕೆ ಕೇಳಕತ್ತೀರಿ ನಮ್ಮ ಆಸ್ತಿ ಒಳಗ? ನೀವೇನ್ ಸಂಬಂಧದಿರಿ? ನಿಮಗ್ ಏನ್ ಕೊಡ್ಬೇಕಿತ್ತಲ್ಲ ಆಸ್ತಿನ ಮಾವರ ಕೊಟ್ಬಿಟ್ಟಾರ ಅವಾಗ. ಈಗ ಯಾಕ ನನ್ನ ಗಂಡನ ಆಸ್ತಿ ನೀ ಕಳಕತ್ತೀವ ಭಾಗನ? ಅದು ಅರ್ಥ ಆಗೋಲ್ಲ ನನಗ. ಅದು ಹಂಗಲ್ಲೆಕ್ಕ. ಮತ್ತು ಸೋಮನಾಥ್ ಇದ್ದಿದ್ದಿಲ್ಲಲ್ಲ ಅವಾಗ ರಾಮಣ್ಣನ ದತ್ತು ತಗೋತೀವಿ ಅಂತ ಹೇಳಿದ್ದಿ, ಆಸ್ತಿನೆಲ್ಲಾನು ರಾಮಣ್ಣಗೂ ಮಾದೇವಿಗೂ ಹಂಚ್ತೀನಂದಿದ್ದಿ, ಅದಕ್ಕನ್ನವ. ಇಲ್ಲಾಂದ್ರೆ ನಾನಾರ ಯಾಕೆ ಕೇಳಕ್ ಹೋಗ್ತಿದ್ದೆ?
ಓಂ ಗಂ ಗಣಪತಿಯೇ ನಮಃ.
ಏಯ್, <laughs> ಏನದು ಶ್ವೇತಾ, ಯಾಕೆ ಮಂತ್ರ ಹೇಳಕತ್ತಿ?
ಅದು ಏನ ಗೊತ್ತಿಲ್ಲಮ್ಮ, ಹೇಳ್ಬೇಕನ್ನಿಸ್ತು ಮಂತ್ರ. ದೇವ್ರು ಯಾಕೋ ಗೊತ್ತಿಲ್ಲ, ನಿನ್ನೆ ಅವ್ವಗ ಭಯ ಆತಲ್ಲ, ಅವಾಗಿಂದ ಮನ್ಯಾಗ ಎಲ್ಲಾರು ದೇವ್ರು ದೇವ್ರು ಅನ್ನಕತ್ಬಿಟ್ಟಾರ.
ಅಯ್ಯೋ, ನಾನ್ ತೋಡಿದ ಹಳ್ಳಕ್ಕೆ ನಾನಾ ಬಿದ್ನಲ್ಲಪ್ಪ. ಇವ್ರಿಗಿನ್ನೂ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗ್ಬಿಡ್ತಲ್ಲ. ನಾನು ಬಂದ್ಮ್ಯಾಗ ನನ್ನನ್ನು ನಂಬಿ ನಾ ಹೇಳ್ದಂಗೆ ಕೇಳ್ತಾರಂತ ನಾನು ಅನ್ಕಂಡ್ರ ದೇವ್ರು ನಂಬ್ತೀರೇನು? ಎಷ್ಟಂತ ನೀವು ದೇವ್ರು ದಿಂಡ್ರು ದೇವ್ರ ಮುಂದೆ ಕುತ್ಕೋತೀರಿ. ಬರಬೇಕು ನನ್ನ ಮೋಡಿಗೆ, ನನ್ನ ಮೋಡಿಗೆ ಬರಬೇಕು.
ಯಮುನಾ, ಯಮುನಾ ಅಕ್ಕ.
ಯಾಕ್ರಿ ಅತ್ತಿಯರ, ಏನೋ ಯೋಚನೆ ಮಾಡ್ಕೋತ ಕೂತ ಬಿಟ್ರಿ? ಆ ಅಮ್ಮ, ನಾನು ಈಗ 14 ವರ್ಷದಾಗ ಅಂಕರ ಅದೀನಲ್ಲಮ್ಮ, ನನಗೊಂದಿಟ್ಟು ಬುದ್ಧಿ ಐತಿ. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ನನ್ಗೆ ಗೊತ್ತಾಗುತ್ತ. ಅದಲ್ದ ಇಷ್ಟಕ್ಕೊಂದು ಆಸ್ತಿ ನನ್ನ ಹೆಸರಿದ್ದಾಗ ನಾನ್ ಯಾಕ ಪ್ರೀತಿ ಪ್ರೇಮ ಅಂತಂದು ಹೋಗಿ ನನ್ನ ಹೆಸರಲ್ಲಿರೋ ಆಸ್ತಿನೆಲ್ಲ ಬೇರೆಯವ್ರಿಗೆಲ್ಲ ಕೊಡ್ಲಿ? ಈಗಿನ ಕಾಲದಾರಮ್ಮ ನಾವು, ನಮ್ ತಲೆಗ್ ಬುದ್ಧಿ ಇರುತ್ತ.
ಒಂದಿಟ್ಟು ಹೊತ್ತಾತ. ಅಯ್ಯೋ, ಲಾಯರ ಬಂದ್ಬಿಟ್ರಲ್ಲಪ್ಪ. ಯವ್ವ ಯವ್ವ.
ಮಾವರ, ನೀವು ಇಲ್ಲಿ ಬರ್ರಿ, ನಾನು ಅಲ್ಲಿ ಹೋಗ್ತೀನಿ.
ಇಲ್ಲ, ನೀ ಕುಂದ್ರು, ಆರಾಮ್ ಕುಂದ್ರು.
ಲೋ ಮಂಗ್ಯಾನಂತವ, ಯಾವಾಗ ನಾ ನಿಮಗೆ ಬಾ ಅಂದಿದ್ದು, ನೀವ್ ಯಾವಾಗ ಬಂದಿರ್ಲೋ? ನೋಡಲ್ಲಿ ಏನು ಮಾತಾಡಕತ್ತಾರಂತ ನೋಡು. ಇಡೀ ಮನಿನ ಗುಡಿ ಮಾಡ್ಯಾರ್ಲೋ. ನನ್ನ ಮಂತ್ರಶಕ್ತಿ ಏನು ನಡಿವಲ್ವು, ಯಾರು ನನ್ನ ಮೋಡಿ ಒಳಗಾಗೋಲ್ರು. ಅದೇನು ಮಾಡ್ಯಾರೋ, ಅದು ಹೆಂಗೆ ಮಾಡ್ಯಾರೋ ನನಗಂಕರು ಅರ್ಥ ಆಗೋಲ್ದಾಗೈತಿ. ಉಲ್ಟಾ ಹೊಡ್ಯಾಕತ್ತಾಳ ನಿಮ್ ದೊಡ್ಡವ.
ಏನು ಉಲ್ಟಾ ಹೊಡ್ಯಾಕತ್ತಾಳ? ವಿನೋದ್ ಅವ್ರೆ, ಈಗ ನನ್ನ ಮಗಳ ಹೆಸರಲ್ಲಿ ಇದ್ರ ಆಸ್ತಿ ಅಷ್ಟಕ್ಕೊಂದು ಆಸ್ತಿ ರಿಸ್ಕ್ ಅಂತೀರಾ? ನನ್ನ ಹೆಂಡತಿ ನನ್ನ ಮಗಳ ಹೆಸರಲ್ಲೇ ಇಟ್ಬಿಟ್ರೆ ಹೆಂಗೆ? ಹಾಂ, ಆ ಥರ ಮಾಡ್ಬೋದು. ಈಗ ಗಾರ್ಡಿಯನ್ನಾಗಿ ನೀವಿದ್ದೀರಿ, ಬೇಕಾದ್ರೆ ಜಾಯಿಂಟ್ ಆಗಿ ಎಲ್ಲ ಆಸ್ತಿನೂ ನಾವು ಮಾಡ್ಕೋಬೋದು, ಅದ್ರಾಗೇನು ತೊಂದರೆ ಆಗಲ್ಲ.
ಹಾ, ಹಂಗಂದ್ರ ಅಷ್ಟ್ ಮಾಡೋಣ. ಅತ್ತಿಯರ, ನೀವೇನಂತೀರಿ? ಈಗ ಪಾಪ ಶ್ವೇತಾನ ಹೆಸರಲ್ಲೇ ಅಷ್ಟು ಆಸ್ತಿ ಐತಿ ಅಂತಂದ್ರ, ನನ್ನ ಹೆಸರ್ಲೇನೆ ಇತ್ತು ಅಂದ್ರ ಸೈನ್ ಮಾಡಕ್ ನಾನು ಬೇಕಲ್ಲ. ಅವಾಗ ಹಂಗೇನಾರ ನನ್ನ ಮಗಳಿಗೆ ದುರ್ಬುದ್ಧಿ ಬಂದು ಹಂಗ್ ಮಾಡ್ತಾಳಂದ್ರುನು ಚಲೋ ಆಗುತ್ತಲ್ರಿ ಅತ್ತಿಯರ? ಏನಂತೀರಿ? ಸಣ್ಣ ಅತ್ತಿಯರ, ನೀವೇನಂತೀರಿ?
ಆ ಚಲೋನ ಆಗತ್ತ, ಭಾಳ ಚಲೋ ಆಗತ್ತ. ಯಾವತ್ತಿನಿಂದರ ಓಡ್ ಹೋಗೋದು, ಮತ್ತೆ ಹೋಗಲ್ಲ ಅಂತ ಹೇಳ್ತಾಳಲ್ಲ, ತಪ್ಪುತ್ತ. ಚಲೋ ಹಂಗ ಮಾಡ್ರಿ.
ಇನ್ನೇನೈತ್ರಿ ಅಣ್ಣ? ಅದಕ್ಕೆ ಏನೇನ್ ಬೇಕು ಡಾಕ್ಯುಮೆಂಟ್ಸ್ ಅದನ್ನೆಲ್ಲ ನಾವು ಪಂಚಾಯತಿ ಕೊಟ್ಟು ಮಾಡಿಸ್ಕೋತೀವಿ.
ಏನ?
ಮಾತಾಡು.
ಅತ್ತಿಗೆಮ್ಮ.
ಹೇಳಪ್ಪ ಮಾಲಿಂಗ.
ಏನು ಹೇಳ್ಬೇಕಿತ್ತ ರಾಮಣ್ಣ? ನಿಮ್ಮವ್ವ ಮಾತಾಡಂದ್ಲು, ನಾನು ಏನ ಅಂದೆ? ಏನು ವಿಷಯಲು ಅಪ್ಪ? ಅದ ಆಸ್ತಿ ಆಸ್ತಿ. ಹಾ, ಕರೆಕ್ಟ್ ಅತ್ತಿಗೆಮ್ಮ. ಅದೇನಂದ್ರ ಮತ್ತ ನಾನಂತರೂ ಒಂದಿಷ್ಟು ಒಳ್ಳೆ ಕೆಲಸ ಮಾಡಿಲ್ಲ, ಮಣ್ತಿನ ಕೆಲಸ ಮಾಡಿ ಎಲ್ಲ ಕಳ್ಕೊಂಡಿನಿ. ಮತ್ತು ನಂಗೆ ಅಣ್ಣ ಇದ್ದಾಗ ನಂಗೆ ಹೇಳಿದ್ದ, ನಿನ್ನ ಮಗನ ಹೆಸರು ಒಂದು ಥಿಯೇಟರ್ ನಾನು ಆಸ್ತಿ ಇಡ್ತೀನಪ್ಪ, ನಿನ್ನ ಮಗನ ಹೆಸರಲ್ಲಿ ನಿನ್ನ ಮಗಳ ಹೆಸರಲ್ಲಿ ಅಂತ ಅಂದಿದ್ನ. ಅದಕ್ಕೆ ಒಂದಿಟ್ಟು ಏನಾರ ನನಗೆ ಕೊನೆಗೆ ಒಂದು 2 ಎಕರೆ ಭೂಮಿ, ಹಿಂದೆ ಇನ್ನೊಂದು ಮನೆ ಐತಲ್ಲ, ನಾವೆಲ್ಲ ಅಪ್ಪ ಅವ್ವ ಇದ್ದಾಗ ಇದ್ವಲ್ಲ, ಹಳೆ ಮನೆ, ಅದನ್ನು ನನಗೆ ಬಿಟ್ಟು ಕೊಟ್ರ ಬೇಷಿತ್ತು ಅಂತ. ಯಾಕಂದ್ರೆ ನಿಂಗೆ ಗೊತ್ತೈತಿ ನಾನು ಏನು ಮಾಡೀನಿ ಮಣ್ ತಿನ್ನೋ ಕೆಲಸ ಅಂತಂದು.
ಹಾ, ನನಗೆಲ್ಲ ಗೊತ್ತೈತಪ್ಪ, ನೀನು ಮಣತಿನ ಕೆಲಸ ಗೊತ್ತೈತಿ. ಅದೇನ್ ನಿನ್ನ ಪಾಲಿಗೇನು ಬಂದಿತ್ತಲ್ಲ ಹಿಂದೆ ಹಳೆ ಮನಿ, ಆ ಮನಿನ ನೀನು ಯಾರಿಗೆ ಒತ್ತಿ ಇಟ್ಟಿದ್ ನೀನು ನೆನಪೈತೆ ನಿನಗ? ಬರೀ 30,000ಕ್ಕೆ ಇಡೀ ದೊಡ್ಡ ಮನಿನ ಒತ್ತಿ ಇಟ್ಟಿದ್ದಿ. ಅದನ್ನ ನಿಮ್ಮಣ್ಣ ಎರಡರಷ್ಟು ರೊಕ್ಕ ಕೊಟ್ಟು ಬಿಡಿಸ್ಕೊಂಡು ನನ್ನ ಹೆಸರಲ್ಲೇ ಮಾಡ್ಯಾನ ಅದನ್ನೀಗ. ನಾ ಮತ್ತ ಅದನ್ನ ಮಣ್ತಿನ ಕೆಲಸ ಮಾಡ್ತೀನಿ ಅನ್ಕೊಂಡೇನಪ್ಪ ಮಾಲಿಂಗ? ನೋಡು, ಇವೆಲ್ಲ ಬೇಡ. ಈಗ ಚಂದಾಗ ಹೊಲ ಮನಿ ನೋಡ್ಕೊಂಡು ಎಲ್ಲ ಹೊಂಟಿರ, ಚಂದ ಐತಿ. ಹೌದು, ನನಗ ನನ್ನ ಮಗ ಬರ್ಲಾರ್ದಾಗ ರಾಮಣ್ಣ ಎಲ್ಲಾನು ಮಾಡ್ಯಾನ. ನಾನು ಆತಗ ಎಲ್ಲಾನು ಅನು ತನು ಎಲ್ಲಾನು ನೋಡ್ತೀನಿ. ಆತಂದ್ ಏನೈತೆ ಆಗು ವೇಗು ಹೋಗು ಎಲ್ಲ ನಾನಾ ವೆಚ್ಚ ನಂದ. ಮದಿವಿ ಮುಂಜಿ ಮಕ್ಕಳು ಆತಂದು ಅಷ್ಟು ಖರ್ಚು ನಾನ ನೋಡ್ಕೋತೀನಿ. ಆತನ ಹೆಸರಲ್ಲೇ ನಾನು ಹೇಳ್ದಂಗನ ಊರ್ ಮುಂದಲ್ದು ಎರಿ ಹೊಲಾನು ಹಸ್ತೀನಿ 2 ಎಕರೆ. ಆಮೇಲೆ ನಮ್ದು ಮಸಾರಿ ಐತಲ್ಲ, ಮಸಾರಿ ಭೂಮಿನೂ ಒಂದು 3 ಎಕರೆ ಹಸ್ತೀನಿ, ಒಟ್ಟ 5 ಎಕರೆ ಹಸ್ತೀನಿ. ಆದ್ರ ಆಸ್ತಿ ಒಳಗ ಇದಿಷ್ಟು ಬಿಟ್ರ ಬ್ಯಾರೆ ಏನು ಅವ ಕೇಳ್ತಕ್ಕದ್ದಲ್ಲ. ನಿನ್ನ ಹೆಸರ್ಲೆಂತ್ರ ನೀನ್ ಏನ್ ತಂದ್ಲಪ್ಪ ಈಗ ನಮ್ಮ ಯಮನವ್ವ, ನಿನ್ ಹೆಸರ್ಲೇನ ಹಚ್ಬೇಕಂತ, ನಿನ್ ಹೆಸರ್ಲೆ ಅಕ್ಕಿ ಹೆಸರ್ಲೆ ಏಟ್ರ ಒಂದಿಟ್ಟು ಆಸ್ತಿನ ಅಂದ್ರ ಅವ ನೋಡ್ಲಿಲ್ಲ ಅಂದ್ರೂ ನಿಮ್ಮ ಮಗ ನಾಳೆ ಮದುವೆ ಆದ್ಮ್ಯಾಗ ಅದಕ್ಕೆ ನಮಗ್ ನಮ್ದೊಂದು ಇರ್ತಾ ಅಂತಂದ್ಲು. ನಾನಂತ್ರು ನಿನ್ನ ಹೆಸರ್ಲಂತ್ರು ಏನು ಕೊಡೋದಿಲ್ಲ, ಯಾಕಂದ್ರೆ ನೀನಂತ್ರು ಎಂತ ಜೂಜ್ ಕೋರೋದು ಏನದು ಇಡೀ ಊರಿಗೆ ಗೊತ್ತೈತಿ. ನಾನಂತ್ರು ಕೊಡೋದಿಲ್ಲ.